ಯಥೋಚಿತ ಆ ಸ್ತ್ರೀಯರಿಗಿಂತ ಎನ್ನ ದುಷ್ಟಾದೃಷ್ಟಿಯೆಂದು ಕೀಳಾಗಿ ನುಡಿಯುವ ಅಗ್ರಜೇ ಬಳಿ ಬಳಿ ಎಲ್ಲ ಸಾರಥಿ ನಮ್ಮ ಅಕ್ಕಯ್ಯಳಿಗೆ ಅಲ್ಲದವನಾದ ಮೇಲೆ ಈ ಭೂಮಿಯ ಮೇಲೆ ಇದ್ದ ಸಾರ್ಥಕವೇನು?
ಭೂಪತಿ. ಹಾ ಹಾ ಭೂಪತಿ.
ಎಲ್ಲ ಸಾರಥಿ ಈ ನಮ್ಮ ಅಕ್ಕಯ್ಯಳ ಅರಮಂದಿರದಲ್ಲಿ ಎನ್ನ ಕರೆಯ ಪಿಡಿದ ಖಡ್ಗದಿಂದ ಪ್ರಾಣತ್ಯಾಗವನ್ನು ಮಾಡಿಕೊಳ್ಳುವರು.
ಹೌದಾ?
ನಮ್ಮ ಅಕ್ಕಯ್ಯಳಿಗೆ ಅಪಕೀರ್ತಿಯನ್ನು ತರುವನ್ನು ನೋಡುವಲ್ಲಿ ಸಾರಥಿ, ಅದು ಜಾಗೃತಿ.
ಯಮ್ಮ ಯಮ್ಮ ಇಂಥ ತಮ್ಮನ್ ಕಳ್ಕೊಂಡು ಏನ್ ಮಾಡ್ತೀವಿ? ವಶ ಮಾಡಿಬಿಡಂಗೆ ಯಮ್ಮ, ಇಂಥ ತಮ್ಮ ಸಿಗೋದಲ್ಲ ನಿನಗೆ.
ತಮ್ಮ ಪ್ರಾಣ ಬಿಡುವೆಯ?
ಅಕ್ಕಯ್ಯ ಸಹಜವಾಗಿ ಬಿಡುವ ಅಗ್ರಜೆ, ಏತಕ್ಕೆ ಬೇಡ ಅಗ್ರಜೆ?
ಬೇಡ. ಆ ಸ್ತ್ರೀಯರ ಸಲುವಾಗಿ ನೀನು ಏತಕ್ಕೆ ಪ್ರಾಣ ಬಿಡುವೆ?
ಹಾಗಾದ್ರೆ ಆ ಸ್ತ್ರೀಯನ್ನು ವಶ ಮಾಡುವ ಅಗ್ರಜೆ.
ವಶ ಮಾಡಿಕೊಟ್ಟರೆ ಪ್ರಾಣ ಬಿಡುವುದಿಲ್ಲವೇ?
ಹೌದಾ ಅಗ್ರಜೆ?
ಮಾಡಿಕೊಡದೆ ಹೋದರೆ?
ಪ್ರಾಣತ್ಯಾಗವನ್ನು ಮಾಡಿಕೊಳ್ಳುವನ ಅಗ್ರಜೆ, ಮಾಡಿಕೊಟ್ಟರೆ ಉಳಿಯುವ ಅಗ್ರಜೆ.
ಮಾಡಿಕೊಟ್ಟರೆ ತಮ್ಮನೇ
ಅಕ್ಕಯ್ಯ
ಪ್ರಾಣ ಬಿಡಬೇಡ,
ಅಕ್ಕಯ್ಯ ಸಹಜವಾಗಿ ಮಾಡುವ ಅಗ್ರಜೆ.
ಮಾಡಿಕೊಡುವೆನು. ಅನುಜ ಬಿಡಬೇಡ ನಿನ್ನ ಪ್ರಾಣ. ಅನುಜ ಎನ್ನ ಮಾತು ಕೇಳಲೆ ಓ ಜಾಣ.
ಆ ಸ್ತ್ರೀಯನ್ನು ವಶ ಮಾಡುವ ಅಗ್ರಜೆ.
ಮಾಡಿಕೊಡುವೆನು.
ಭರವಸೆ ಆದರೆ ಏನಾಗ್ತದೆ?
ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲವೇ?
ಹಾಗಾದ್ರೆ ನಿಜವಾಗಿ ಮಾಡುವ ಅಗ್ರಜ ಅಗ್ರಜ
ಮಾಡಿಕೊಡುವೆನು, ಮಾಡಿಕೊಡುವೆನು.
ಸಂತೋಷವಾಯ್ತು ಅಗ್ರಜೆ.
ಸಂತೋಷವಾಯಿತೆ?
ಹೌದಾ ಅಗ್ರಜೆ?
ಹಾಲು ಸಕ್ಕರೆ ಕುಡಿದಂತಾಯ್ತೆ.
ಆರು ಸಕ್ಕರೆ ಕುಡಿದು ಜೇನುತುಪ್ಪ ತಿಂದಂತೆ ಆಯ್ತು ಅಗ್ರಜೆ.
ಕಡು ಬಡವನಿಗೆ ಭಾಗ್ಯ ದೊರೆತಂತಾಯಿತು, ಹುಟ್ಟು ಕುರುಡನಿಗೆ ಕಣ್ಣು ಬಂದಂತಾಯ್ತಲ್ಲವೇ?
ಕಣ್ಣು ಬಂದಂತೆ ಆಯ್ತು ಅಗ್ರಜೆ.
ಹೌದಲ್ಲವೇ?
ಹೌದಾ ಅಕ್ಕಯ್ಯ?
ಹೇಗೆ ಸಂತೋಷವಾಯ್ತಲ್ಲ?
ಅತಿ ಸಂತೋಷವಾಯ್ತು ಅಗ್ರಜೆ.
ತಮ್ಮನೇ ಹೇಳುವರೆ ಕೇಳು.
ಅಕ್ಕಯ್ಯ, ಅದೇನು ಚೆನ್ನಾಗಿ ಹೇಳ ಅಗ್ರಜೆ.
ಅನುಜ ಬಿಡಬೇಡ ನಿನ್ನ ಪ್ರಾಣ. ಅನುಜ ಎನ್ನ ಮಾತು ಕೇಳಲೆ ಓ ಜಾಣ. ನಡೆಸಿಕೊಡುವೆನು ನಿನ್ನ ಕಾರ್ಯವ, ನಡೆಸಿಕೊಡುವೆನು ನಿನ್ನ ಕಾರ್ಯವ. ಸೈರಿಸು ಸೈರಿಸು ಅನುಜನೇ, ಅನುಜ ಬಿಡಬೇಡ ನಿನ್ನ ಪ್ರಾಣ. ಅನುಜ ನನ್ನ ಮಾತು ಕೇಳಲೆ ಓ ಜಾಣ.
ಹಣೆ ಬರಕ್ಕೆ ಹೊಣೆಯೋ ಯಾರು ತ್ರೈಲೋಕದೇ, ಬ್ರಹ್ಮಲಿಖಿತ ಮೀರುವರ್ಯಾರ ಏ ಜಗದಲ್ಲಿ. ಹಣೆ ಬರಕ್ಕೆ ಹೊಣೆಯೋ ಯಾರು ತ್ರೈಲೋಕದೇ, ಬ್ರಹ್ಮಲಿಖಿತ ಮೀರುವರ್ಯಾರ ಏ ಜಗದಲ್ಲಿ. ತಡೆಯುವುದಾವುದು ತಡೆಯಲಾವುದನು, ತಡೆಯುವುದಾವುದು ತಡೆಯಲಾವುದನು, ಬಹುದಿನ ಕೇಳದು ತಪ್ಪದು. ಅನುಜ ಬಿಡಬೇಡ ನಿನ್ನ ಪ್ರಾಣ, ಅನುಜ ಎನ್ನ ಮಾತು ಕೇಳಲೆ ಹೋಜ. ತಮ್ಮನೇ,
ಅಕ್ಕಯ್ಯ,
ಹಣಬರಕ್ಕೆ ಹೊಣೆಯಾದ ಬ್ರಹ್ಮಲಿಖಿತವನ್ನು ಮೀರಲು ಯಾರಿಂದಲೂ ಸಾಧ್ಯವಿಲ್ಲ.
ಆ ಹೃದಯನ ಅಕ್ಕಯ್ಯ,
ಈ ಸ್ತ್ರೀಯರ ಸಲುವಾಗಿ ನೀನೇತಕ್ಕೆ ಪ್ರಾಣ ಬಿಡುವೆ?
ಆ ಸ್ತ್ರೀಗಳ ಮೇಲೆ ಆಸೆ ಆಗಿರುವುದು ಅಕ್ಕನಿಗೆ.
ವಶ ಮಾಡಿಕೊಡುವೆನು, ಪ್ರಾಣ ಬಿಡಬೇಡ. ಕಂಡಿ ಅನುಜ, ಅಕ್ಕಯ್ಯಳ ಮಾತೇ ನಿಜ.
ಅಹೋ ಅಕ್ಕಯ್ಯ, ಮಾನ ಅಭಿಮಾನ ನಿನ್ನದು. ಈ ಪ್ರಾಣ ಉಳಿಸಲಕ್ಕೂ ಕೊಲ್ಲಲಿಕ್ಕೂ ನೀನೇ ಕರ್ತಳು. ನಿನ್ನಗೆ ನಾನು ಹೆಚ್ಚಿಗೆ ಹೇಳುವವನಲ್ಲ.
ಹೀಗೆ ಹೇಳಬೇಡ.
ಹೇಗಾದರೂ ಮಾಡಿ ಆ ಸೈಲಹಂದ್ರಿಯನ್ನು ನನ್ನ ಅರಮಂದಿರಕ್ಕೆ ಕಳಿಸುವ ನಿನ್ನದಾಗಿರೋದು ಹಕ್ಕ. ಇದು ಯಾವ ನಿನ್ನಗೆ ದೊಡ್ಡ ಲೆಕ್ಕ ಅಕ್ಕಯ್ಯ?
ಏನಾದ್ರೂ ನೆಪ ಮಾಡಿ ಅವಳನ್ನು ಕಳಿಸಿಕೊಡಬೇಕೆ?
ಹೌದು ಅಕ್ಕಯ್ಯ,
ಯಾವುದಾದ್ರೂ ಪ್ರಯತ್ನ ಪೂರ್ವಕವಾಗಿ ಅವಳನ್ನು ಕಳಿಸಿಕೊಡಬೇಕೆ?
ಸಹಜ ಯಾವ ನೆಪದಿಂದಾದರೂ ಕಳಿಸಿಕೊಡಬೇಕಾಗ್ತದೆ.
ಆ ಸ್ತ್ರೀಗಳನ್ನು ಯಾವ ನೆಪದಿಂದ ನಾನು ಕಳಿಸಿಕೊಡುವನು ಗೊತ್ತೇ?
ಅದು ಯಾವ ನೆಪದಿಂದ ಕಳಿಸಿಕೊಡುವೆ ಆಗ್ತದೆ ಅಕ್ಕಯ್ಯ?
ತಮ್ಮನೇ, ಮಧು ತರುವ ನೆಪವನ್ನು ಮಾಡಿ ನಿನ್ನ ಕಾರ್ಯ ಸಾಗಲೇ.
ಮಧುನೆಪದಿಂದ ಕಳಿಸಿಕೊಡುವೆ ಅಗ್ರಜೆ.
ಹೌದು ತಮ್ಮ,
ಹುಟ್ಟಿದರೆ ನಿನ್ನಂತ ಅಕ್ಕಯ್ಯನ ಜೊತೆ ಹುಟ್ಟಬೇಕಾಗ್ತದೆ
ಹುಟ್ಟಿದರೆ ನಿನ್ನಂತ ತಮ್ಮನ್ನು ಹುಟ್ಟಬೇಕು.
ಅಕ್ಕಯ್ಯ.
ತಮ್ಮ, ಅಲ್ಲಿ ಹೆಚ್ಚಿಗೆ ಮಾತನಾಡಿದರೆ ಹಾಳಾಗುವೆ.
ಅಕ್ಕಯ್ಯ
ಮಧು ತರುವ ನೆಪವನ್ನು ಮಾಡಿ ಕಲಿಸುವೆನು ನಿಲ್ಲಲೇ, ಬಂದೊಡನೆ ಬಹುವಿನಯದಲ್ಲಿ ನಿನ್ನ ಕಾರ್ಯ ಸಾಗಲೇ. ನಡೆಯುವುದಾವುದು ತಡೆಯಲಾವುದನ್ನು, ನಡೆಯುವುದಾವುದು ತಡೆಯಲಾವುದನ್ನು, ಸೈರಿಸು ಸೈರಿಸು ಅನುಜನೇ ಅನುಜ ಬಿಡಬೇಡ ನಿನ್ನ ಪ್ರಾಣ ಅನುಜ, ಎನ್ನ ಮಾತು ಕೇಳಲೇ ಓಜ.
ಅಕ್ಕಯ್ಯ
ಮಧು ತರುವ ನೆಪವನ್ನ ಮಾಡಿ ಆ ಸ್ತ್ರೀಯರನ್ನು ನಿನ್ನ ಗರಡ ಮನೆಗೆ ನಾನು ಕಳಿಸಿಕೊಡುವೆನು. ಆ ಸ್ತ್ರೀಯರ ಬಂದಾಕ್ಷಣ ವಂದನವನ್ನು ಮಾಡದೆ ಬಹು ವಿನಯದಿಂದ ನಿನ್ನ ಕಾರ್ಯವನ್ನು ಸಾಧಿಸಿಕೊ. ತಮ್ಮನೇ,
ಕೊಟ್ಟ
ಕೊಟ್ಟ ಮಾತು ತಪ್ಪುವುದಿಲ್ಲ,
ಅಹೋ ಅಕ್ಕಯ್ಯ,
ಕಳಿಸಿಕೊಡುವೆನು.
ನಿನ್ನ ಇಷ್ಟದಂತೆ ಅಗ್ರಜೆ.
ನೀನು ಸಂತೋಷವಾಗಿ ಹೋಗಿ ಬಾ.
ಅಹೋ ಅಕ್ಕಯ್ಯ, ನಿನ್ನ ಆಕ್ರೆಗೆ ಪ್ರತಿ ಉತ್ತರ ಉಂಟೆ.
ತಂಗಿಯನ್ನು ಹಾಗೆ ಆಗಲಿ.
ನಿನ್ನ ಈ ಕಾರ್ಯವನ್ನು ನಡೆಸಿಕೊಡುವೆಯಾ ಅಗ್ರಜೆ?
ತಮ್ಮನೇ, ತಮ್ಮನೇ,
ಅಕ್ಕಯ್ಯ.
ಧರೆಯೋಳು ಅಧಿಕವಾಗಿ ಕರೆಯುವ ಭೀಮೇಶನ ಚರಣವ ಸ್ಮರಿಸುತ್ತಲೇ ಭರದಿಂದ ಪಾದೋಯಿಂದ.
ಏನಂದ್ರಿ?
ಧರೆಯೊಳು ಅಧಿಕವಾಗಿ ಮೆರೆಯುವ ಭೀಮೇಶನ ಚರಣವ ಸ್ಮರಿಸುತ್ತಲೇ ಬಲದಿಂದ ಪೋಗು ಇಲ್ಲ ನಡೆಯುವುದಾವುದು ನಡೆದು ಹೋಗು ಎಲ್ಲ ಕಾರ್ಯವ ನಡೆಸುವೆ ನಾನು ಕೈ ಮುಗಿದು ಕೈ ಅನುಜನೇ ಅನುಜ ಬಿಡಬೇಡ ನಿನ್ನ ಪ್ರಾಣ ಅನುಜ ನನ್ನ ಮಾತು ಕೇಳಲೆ ಓ ಜಾಣ. ತಮ್ಮನೇ,
ಅಕ್ಕಯ್ಯ,
ಧರೆಯ ಅಧಿಕವಾಗಿ ಮೆರೆಯುವ ಭೀಮೇಶನ ಚರಣವನ್ನು ಸ್ಮರಿಸುತ್ತಾ ನೀನು ಸಂತೋಷವಾಗಿ ಗರಣೆ ಮನೆಗೆ ತೆರಳುವಂತನಾಗು.
ಅಹೋ ಅಕ್ಕಯ್ಯ,
ಆ ಸ್ತ್ರೀಯರನ್ನು ನಾನು ಕಳಿಸಿಕೊಡುವೆನು. ಕಂಡಿಯ ಅನುಜ ಅಕ್ಕಯ್ಯನ ಮಾತೇ ನಿಜ.
ಅಹೋ ಅಕ್ಕಯ್ಯ, ನಿನ್ನ ಆಜ್ಞೆಗೆ ಪ್ರತಿ ಉತ್ತರ ಉಂಟೆ.
ಅಮ್ಮಯ್ಯ,
ಇನ್ನು ನಾನು ಹೋಗಿ ಬರುತ್ತೇನೆ, ಎನ್ನಗೆ ಅಪ್ಪಣೆ ಕೊಡು. ಅಹೋ ಆಗ್ರಜೆ,
ಹೋಗಿ ಬರುವಂತನಾಗು.
ಆದರೆ ನಾನು ಹೋದನಂದು ಈ ಕಾರ್ಯವನ್ನು ಮಾತ್ರ ಮರೆಯಬೇಡ.
ನಾನು ಮರೆತರು ನೀನು ಸುಮ್ಮನಿರಬೇಕಲ್ಲ
ಅಹೋ ಅಕ್ಕಯ್ಯ,
ತಮ್ಮಯ್ಯ.
ಅಹೋ ಅಕ್ಕಯ್ಯ, ಬಳಿ ಬಳಿರೇ ಎಲೆ ಸಾರಥಿ, ಈ ಸೈಲೇಂದ್ರಿಯವು ನಮ್ಮ ಅಕ್ಕಯ್ಯಳು ನಮ್ಮ ಅರಮಂದಿರಕ್ಕೆ ಕಲಿಸುವಳಂತೆ.
ಭೂಪತಿ. ಹಾ
ಎಂದಿಗೂ ನಾನೇ ಧನ್ಯ, ನಾನೇ ಕೃತಾರ್ಥ, ನಾನೇ ಭಾಗ್ಯವಂತ.
ಹೌದು ದೇವ,
ನನಗಿಂತ ಈ ಭೂಮಂಡಲ ಈ ನನಗಿಂತ ಹೆಚ್ಚಿನ ಪುಣ್ಯವಂತರು ಈ ಭೂಮಂಡಲದಲ್ಲಿಯೇ ಇಲ್ಲ.
ಎಲ್ಲಿ ಹುಡುಗಿದ್ರೆ ಸಿಗದ್ರ ಬಿಡಪ್ಪ.
ಆದ ಕಾರಣ ಆ ಪುಷ್ಪಗಂಧಿಯು ಬರುವ ದಾರಿಗೆ ರಜೆಯಂ ಗುಡಿಸು, ಸೆಳೆಯಂ ಹಾಕಿಸು, ರಂಗೋಲಿಯಂ ಬರೆಸು.
ಅರೆ
ಆ ಸಸಿಮುಖಿಯ ಮುಖಕ್ಕೆ ಬಿಸಿಲು ತಾಕದಂತೆ ಅಂದರಮ್ಮ ಹಾಕಿಸು, ಚಂದರಮ ಕಟ್ಟಿಸು, ಚಿತ್ರ ವಿಚಿತ್ರವಾದ ಕಳಸ ಕನ್ನಡಿಗಳನ್ನು ಕಟ್ಟಿಸು ಸಾರಥಿ.
ಹಾ
ಆ ಸತಿ ಜಾಗ್ರತೆ.
ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ.